ಯೆಹೋವನೇ, ನನಗೆ ಆಶಾಭಂಗಪಡಿಸಬೇಡ, ಶತ್ರುಗಳ ಉತ್ಸಾಹಕ್ಕೆ ಆಸ್ಪದ ಮಾಡಬೇಡ. ಶನಿವಾರ 7ನೇ ಡಿಸೆಂಬರ್ 2024ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಶಾಯನ ಪ್ರವಾದನ ಗ್ರಂಥ 9ನೇ ಅಧ್ಯಾಯದ 6ನೇ ವಚನ. ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹು ಮೇಲೆ ಇರುವುದು. ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ನಮಗೋಸ್ಕರವಾಗಿ ನಮ್ಮ ದೇವರು ವಾಗ್ದಾನ ಮಾಡುತ್ತಾ ನಮ್ಮ ಎಲ್ಲ ಕಷ್ಟಗಳನ್ನು ತಿಳ್ಕೊಳ್ಳುವಂಥ ಸಮಾಧಾನದ ಪ್ರಭುವು, ಆಲೋಚನಾ ಕರ್ತನು ನಮಗೋಸ್ಕರವಾಗಿ ಬಂದಿದ್ದಾನೆ. ಸಂಭ್ರಮಿಸೋಣ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ಶೀರ್ಷಿಕೆ ಸಮಾಧಾನದ ಪ್ರಭುವು. ಕರ್ತನಲ್ಲಿ ಪ್ರಿಯರೇ, ದೇವರು ಯೆಶಾಯನ ಮೂಲಕವಾಗಿ ನೊಂದು ಕಷ್ಟದಲ್ಲಿ ಹಿಂಸೆಯನ್ನು, ದಬ್ಬಾಳಿಕೆಯನ್ನು, ಹೋರಾಟಗಳ ಮಧ್ಯದಲ್ಲಿ ಇರುವಂಥ ನಿರೀಕ್ಷೆ ಕಳಕೊಂಡಂಥ ಜನರಿಗೆ ನಿರೀಕ್ಷೆ ಕೊಡುವಂಥ ವಿಶೇಷವಾದಂಥ ಮೆಸ್ಸಿಯನ ಬರೋಣವನ್ನು ಸೂಚಿಸುವಂಥ ವಚನವಾಗಿದೆ. ಇದು ಕೂಡ ಒಂದು ಪ್ರವಾದನೆ, ಮೆಸ್ಸಿಯನು ಬರುವಂಥವನು ಹೇಗೆ ಎಂಬುದಾಗಿ, ಯಾವ ರೀತಿಯಲ್ಲಿ ಬಹಳಷ್ಟು ಭಾರದ ನೊಗವನ್ನು ಹೊರುವಂಥವರು ಹೊರಲಾರದಂಥ ಸ್ಥಿತಿಯಲ್ಲಿದ್ದಾಗ, ಕತ್ತಲೆಯಲ್ಲಿ ದಾರಿ ಕಾಣದೆ ಬಹಳಷ್ಟು ಕಷ್ಟವನ್ನು ಅನುಭವಿಸುವಂಥ ಸಂದರ್ಭದಲ್ಲಿದ್ದಾಗ, ದಬ್ಬಾಳಿಕೆಗೆ ಒಳಗಾಗಿದ್ದಾಗ ಅಂಥವರಿಗೆ ಕೊಡುವಂಥ ವಾಕ್ಯ ಏನೆಂದರೆ, ನಿಮಗೋಸ್ಕರವಾಗಿ ಒಂದು ಮಗು ಹುಟ್ಟಿದೆ ಎಂಬುದಾಗಿ. ಆತನು ಆಳುವಂಥವನು, ಅಂದರೆ ಆಡಳಿತವು ಆನ ಬಾಹು ಮೇಲೆ ಇರುವುದು. ಮತ್ತು ಆತನು ವಿಶೇಷವಾಗಿ ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು. ಅಂದರೆ ಆ ವ್ಯಕ್ತಿ ಎಲ್ಲ ವಿಧದಲ್ಲೂ ತಿಳುಕೊಳ್ಳುವಂಥ, ನೋವನ್ನು ಅನುಭವಿಸುವಂಥ, ನಮ್ಮ ನೋವನ್ನು ತಿಳಿದುಕೊಂಡು ನಮ್ಮೊಂದಿಗೆ ನೋವನ್ನು ಅನುಭವಿಸುವಂಥ, ಸಂತೈಸುವಂಥ, ನಮಗೋಸ್ಕರವಾಗಿ ಯುದ್ಧ ಮಾಡುವಂಥ, ನಮಗೆ ಎಲ್ಲವನ್ನು ಮಾಡ ಶಕ್ತನು ಮತ್ತು ನಿತ್ಯವೂ ಜೀವಿಸುವಂಥವನು ಮತ್ತು ಎಲ್ಲ ವಿಚಾರದಲ್ಲಿ ಸಮಾಧಾನ ತರುವಂಥವನು ಎಂಬುದಾಗಿ ಈ ವಿಶೇಷವಾದಂಥ ವಾಕ್ಯ ಮೆಸ್ಸಿಯನು ನಿರೀಕ್ಷೆಯಿಂದ ನಮ್ಮನ್ನು ತುಂಬಿಸುತ್ತಾನೆ. ನಮ್ಮನ್ನು ನಮ್ಮ ಪರಿಸ್ಥಿತಿಯಿಂದ ಬದಲಾಯಿಸಿ ಅದ್ಭುತವನ್ನು ಮಾಡುತ್ತಾ ಸಮಾಧಾನವನ್ನು ಸ್ಥಾಪಿಸುತ್ತಾನೆಂಬಂಥ ಈ ವಚನ ಯೇಸುವಿನ ಆಗಮನದಲ್ಲಿ ಪರಿಪೂರ್ಣಗೊಂಡಿದೆ. ಸಮಾಧಾನದ ಪ್ರಭು ಲೋಕದಲ್ಲಿ ಸಮಾಧಾನ ಉಂಟು ಮಾಡುವುದಕ್ಕೆ ಬಂದಿದ್ದಾನೆ. ಆ ಸಮಾಧಾನವನ್ನು ಆಚರಿಸೋಣ. ನೊಂದು ಕಷ್ಟದಲ್ಲಿ, ಯುದ್ಧದ ಭೀತಿಯಲ್ಲಿ, ಹೋರಾಟಗಳಲ್ಲಿರುವಂಥ ಎಲ್ಲರಿಗೂ ಇದು ನಿರೀಕ್ಷೆ. ಇದರಲ್ಲಿ ಸಂಭ್ರಮ ಪಡೋಣ. ಸಮಾಧಾನ ಖಂಡಿತ. ಕರ್ತನೆ, ದಯಮಯ ಸ್ವಾಮಿ, ನೀನು ಮೆಸ್ಸಿಯನು, ನೀನೇ ಸಮಾಧಾನ ಸ್ಥಾಪಿಸುತ್ತಿ ಎಂಬ ನಂಬಿಕೆಯಲ್ಲಿ ನಾವು ಸಂಭ್ರಮಿಸುತ್ತೇವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.